ಮೌನೇಶ್ವರರು ಮುದುಗಲ್ಲದಿಂದ ಉಲ್ಟಾ ವಾಪಸ್ ಹೋದ್ರು ಗದಗ ಜಿಲ್ಲಕ್ಕೆ. ಅಲ್ಲಿ ದಾರಿಯಾಗ ಹೋಗೋ ಟೈಮ್ನ್ಯಾಗ ಏನಾಯ್ತಂದ್ರ, ಹಲಿಗೆ ಸಪ್ಪಳ ಕೇಳ್ತ ಗಡ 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 ಹಲಿಗೆ. ಏನು ಹಲಿಗೆ ಸಪ್ಪಳ ಅಂತ ತಿಳ್ಕೊಂಡು ನೋಡ್ತಾರ, ಒಂದು ಎತ್ತ ಸತ್ತದ, ಒಂದು ಬಸವಣ್ಣ ಎತ್ತ ಸತ್ತದ. ಆ ಎತ್ತನ್ನ ತೆಗೆದುಕೊಂಡು ಹೊಂಟಾರ, ಬಂಡ್ಯಾಗ ಕಟ್ಕೊಂಡು ಕಣ್ಣ ನೀರು ಹಾಕೊಂತ ಹೊಂಟಾರ. ಇಲ್ಲಿ ಮೌನ ಪರಮಾತ್ಮ ಎದುರು ನಿಂತಾನ, ದಾರ್ಯಾಗ ಹೆಂಗೆ ಕೈ ಹಿಡ್ದಂತ. ಯಾಕೆ ಏಯ್ ನಿಂದ್ರಿಸ್ರಿ ಬಂಡಿ ಅಂತ. ಏನಾಗ್ಯದ ಎತ್ತಿಗೆ? ಸತ್ತದ. ಯಾರನ್ನ ಕೇಳಿ ಸತ್ತಂದವ? ಹೆಂಗದ ಮಾತು? ಯಾರನ್ನ ಕೇಳಿ ಸತ್ಯ ಅದು? ಏ ಹುಚ್ಚಿದೆ ಮನುಷ್ಯದೇನು? ಯಾರನ್ನೇ ನಾ ಯಾರನ್ನಿರ್ಲಕ್ಕ ಅದು ಎತ್ತ ಯಾರನ್ನ ಕೇಳಿ ಸತ್ತದ ಕೇಳ್ತೀನಿ ಸರಿ ಅನ್ನಂತ. ಇದು ಏನೋ ಹುಚ್ಚಿಡೋದು ಕಾಣ್ತದ, ಹೊಡಿರನ್ನಂತ. ಏ ಮುಟ್ಟಿದ್ರ ನೋಡನ್. ಏ ಹುಚ್ಚ, ಎತ್ತು ಸತ್ತಿಲ್ಲ, ಇದಕ್ಕಿನ್ನೂ 5 ವರ್ಷ ಆಯುಷ್ಯ ಅದನ್ನಂತ. ಬಡ ಬಡ ಹೇಳೋ ಪವಾಡಗಳ್ರಿ ಇವೆಲ್ಲ ಭಾಳ. ಒಂದೊಂದು ಇದೊಂದು ಒಂದೊಂದು ಪವಾಡನೆ ಒಂದೊಂದು ದಿವಸ ಹೇಳಿ ನಾ ಸಿಂದಿಗಿ ಸಾರಂಗ ಮಠದಾಗ. ಎತ್ತಿನ ಬಲ್ಲಿ ಹೋದ್ನಂತ ಹೋಗಿ, ಏ ನಂದೀಶ, ಏ ಬಸವ, ಏ ಬಸವಣ್ಣ, ಯಾಕಪ್ಪ ಯಾಕೆ ಪ್ರಾಣ ಬಿಟ್ಟು? ನಿನಗುಂಟು ಇನ್ನೂ 5 ವರ್ಷ ಆಯುಷ್ಯ, ನಿನಗಿನ್ನೂ 5 ವರ್ಷ ಆಯುಷ್ಯ ಅದು ಬಸವ, ಯಾರನ್ನ ಕೇಳಿ ಜೀವ ಬಿಟ್ಟು? ಹಂಗೆಲ್ಲ ಸಾಯ್ಬಾರ್ದಪ್ಪ, ಹಂಗೆಲ್ಲ ಸಾಯ್ಬಾರ್ದು ಬಸವ ಅಂತ ತಿಳ್ಕೊಂಡು ಸತ್ತಂತ ಬಸವಣ್ಣನ ಮ್ಯಾಲ ಕೈ ಇಟ್ರ ಸತ್ತಂತ ಬಸವಣ್ಣ ಎತ್ತು ಎದ್ದು ತೆಳಗೆ ಬಂತಂತ. ಅವನ ಕೈಯೊಳಗೆ ಏನಿರ್ಬೇಕು ಆ ಶಕ್ತಿ, ಹಸ್ತ ಪರುಷ. ಎತ್ತು ತೆಳಗೆ ಬಂದು ಮೌನೇಶ್ವರನ ಮುಂದೆ ಹಿಂಗೆ ತಲೆ ಹಾಕಿತಂತ, ನಮಸ್ಕಾರ ಹೇಳ್ತಂತ. ಎಲ್ಲರಿಗೂ ಗಾಬರಿ ಆಯ್ತು. ಊರಾಗ ಒಂದು ನಾಲ್ಕು ಇರ್ತಾವ ಕಿಡಿಗೇಡಿಗಳು, ಎಲ್ಲ ಊರಾಗಿರ್ತಾವ. ಏ ಇವ ಸತ್ತಂತ ಮನುಷ್ಯನೇ ಒಂದು ಎತ್ತು ಬದುಕ್ಸ್ಯಾನ, ಈ ಒಂದು ಐದಾರು ಮಂದಿ ಒಂದು ನಾಟಕ ಮಾಡಮ್ ಬರ್ರಿ ಅಂತ. ಏನು ಇದ್ರ ನಾವು ನಮ್ಮ 4 ಮಂದಿ ಒಬ್ರು ಸತ್ತಂಗ್ ಬೀಳಮ್. ಇದು ನೋಡ್ರಿ ಹಂಗದ ಹುಡುಗಾಟಿ, ಒಬ್ಬರು ಸತ್ತಂಗ ಬೀಳಮು, ಸತ್ತನಂತ ನಾವು ಹೋಗಿ ಕಾಲಿಡ್ತೀವಿ, ಬದುಕ್ಸಿಲ್ಲ ನೋಡಮ್ ಹೆಂಗ, ಸಾಯದೇ ಇಲ್ಲ, ಸುಮ್ಮನೆ ಹುಡುಗಾಟಿಗೆ ಆಡದ. ಇದು ನೋಡ್ಕೆ ಒಂದು ಐದಾರು ಹೋಗ್ಕೆ ಮೌನಪೈ, ಯಪ್ಪ ಶರಣ ನಮಸ್ಕಾರ, ಏನು ನಮ್ಮ ದೋಸ್ತ ಸತ್ತನ ಬಾ, ನಮ್ಮ ದೋಸ್ತ ನಮ್ಮ ಗೆಳೆಯ ಸತ್ತನ, ಸ್ವಲ್ಪ ಬಂದು ಎಬ್ಸ್ರಿ, ಯಾಕೆ ಏನಾಗಿತ್ತು ನಮ್ಗೇನು ಗೊತ್ತಿಲ್ರಿ, ಪುಣ್ಯಾತ್ಮವ್ರು ನೀವು ನಮ್ಮೂರಾಗ ಸತ್ತಂತ ಎತ್ತು ಬದುಕಿಸಿರಿ, ಎತ್ತನ್ನ ಬದುಕಿಸಿರಿ, ಅದ್ರಂಗ ನಮ್ಮ ದೋಸ್ತ ಸತ್ತನ ಸ್ವಲ್ಪ ಬದುಕಿಸ್ಬರ್ರಿ ಅಂತ ಕರ್ಕೊಂಬರಟಿಗೆ ಅವ್ನಿಗೆ ಹೇಳಿದ್ರಂತೆ, ನಾಲಿಗೆ ಮ್ಯಾಡಿ ಸತ್ತಂಗ ಬೋಳಂತ.
ಸತ್ತವರಿಗೆ ಎಬ್ಬಿಸ್ಬೋದು, ಸತ್ತಂಗ ಬಿದ್ದವ್ರಿಗೆ ಹೆಂಗೆ ಎಬ್ಸಕ್? ನಿದ್ದೆ ಹತ್ತಿದವ್ರಿಗೆ ಎಬ್ಬಿಸ್ಬೋದು, ನಿದ್ದೆ ಹತ್ತಿದಂಗೆ ನಾಟಕ ಮಾಡೋರಿಗೆ ಹೆಂಗೆ ಎಬ್ಬಿಸ್ಬೇಕು? ಭುವನೇಶ್ ಬಂದು ನೋಡಿದ್ನಂತ, ಹಂಗೆ ನಾಲಿ ತಕೊಂಡು ಬಿದ್ದದು, ಸತ್ತಂಗೆ ಬಿದ್ದಾನ. ಕಿಲಿ ಇವಂದು ಈಗ ತೋರ್ಸಮ್ಮ ಒಂದು ಆಟ ಹೆಂಗದ, ಇವು ನಿಜವಾದ ಮಹಾತ್ಮ ಅಂತ ಈಗ ಒಪ್ಕೋತೀವಿ ಅಂದ್ರಂತ. ಒಳಕತ್ತಿದಂತ ನೋಡ್ರಿ, ನಮ್ಮ ದೋಸ್ತು ಭಾಳ ಚಲೋ ಇದ್ದ, ನಾವು ನಾಲ್ಕು ಮಂದಿ ಒಂದೇ ತಾಟ್ನಾಗ ಊಟ ಮಾಡ್ತಿದ್ವಿ, ಒಂದೇ ಕಪ್ಪನೆ ಕುಡಿತಿದ್ವಿ ಚಾರಿ, ಮತ್ತು ಬೇರೆ ತಿಳ್ಕೊಬೇಡ್ರಿ. ನಾವು ದೋಸ್ತ ಅವ್ನು ಬಿಟ್ಟು ಬದುಕಕ್ಕಾಗಲ್ಲ, ಬದುಕ್ಸ್ರಿ ಅನ್ನಂತ ಮೌನೇಶಿಗೆ ಗೊತ್ತಾಯ್ತಂತ, ಇವ ನನ್ನ ಸಂಗಟ ಹುಡುಗಾಟಿಗೆ ಮಾಡ್ಲಕತ್ತಾರ, ಸಾಯ್ಲಿಕ್ಕರೂ ಕೂಡ ಸತ್ತಾನ ಅಂತ ಹೇಳಕತ್ತಾರ. ಎಂಥ ಮೂರ್ಖರು, ಎಂಥ ಪಾಮರರು ಇವ್ರಂತ ತಿಳ್ಕೊಂಡು ಹಿಂಗ್ ದಿಟ್ಟಿಸಿ ನೋಡಿದಂತ ಮೌನ, ಹೆಂಗೆ ಎಬ್ಸ್ಲಪ್ಪ ಅವ ಸತ್ತಾನ ಅನ್ನಂತ, ನಾ ಹೆಂಗೆ ಎಬ್ಸ್ಲಿ ಸತ್ತಾನ ಅನ್ನಂತ, ನನ್ನ ಕೈಲಿ ಆಗಂಗಿಲ್ಲ ಅನ್ನಂತ. ಈಗ ತೋರ್ಸ ಮಗನೇ, ಅಲ್ಲಿ ಸತ್ತಂತ ಎತ್ತಿಗೆ ಎಬ್ಸ್ತಿದಿ, ಇಲ್ಲಿ ಹೋಯ್ತು ನೋಡಿ ನಿಂದ ಪವಾಡ, ಶರಣ ಅಂತ ಶರಣ ಅನ್ನಂತ ಹೇಳಲ್ಲ ಅನ್ನಂತ್ರ ಕರೆ ಕರೆನ ಸತ್ತಿತ್ತಂತ. ಕರೆ ಕರೆನೆ ಹೋಗಿ, ಏ ದೋಸ್ತ ದೋಸ್ತ ಎಲ್ಲ ದೋಸ್ತ ಹೋಗಿದ್ದ ಕಡೆ. ಯಾಕೆ ಈ ಪವಾಡವನ್ನ ಮೌನೇಶ ಮಾಡಿದಂದ್ರ ಯಾರಿಗೂ ಸುಳ್ಳಾಡಬ್ಯಾಡ್ರಿ, ಯಾರಿಗೂ ನಿಂದನೆ ಮಾಡಬ್ಯಾಡ್ರಿ, ಯಾರಿಗೂ ಬೈಬ್ಯಾಡ್ರಿ, ಕೆಟ್ಟ ಮಾತನ್ನಾಡಬ್ಯಾಡ್ರಿ. ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ಯಾಕೆ ಬಳಸುವೆ ಹೊಡೆಯೋಕಂತ. ಭಗವಂತ ಕಾಲ್ ಕೊಟ್ಟ ನಡೆಯೋಕಂತ, ಅದನ್ಯಾಕೆ ಬಳಸುವೆ ಒದಿಯೋಕಂತ. ಭಗವಂತ ಬಾಯಿ ಕೊಟ್ಟ ನುಡಿಯೋಕಂತ, ಅದನ್ಯಾಕ ಬಳಸುವೆ ಬೈಯೋಕಂತ. ದೇವರು ಬಾಯಿ ಕೊಟ್ಟದ್ದು ಚಂದ, ಭಗವಂತನ ಮೌನೇಶ್ವರನ ಹೆಸರಳಿಕೆ ಬಾಯಿ ಕೊಟ್ಟ ನಾ ನುಡಿರಿ, ಕೈ ಕೊಟ್ಟನ ದುಡಿರಿ, ಕೈ ಕೊಟ್ಟಾನ ಕೊಡ್ರಿ. ಕೈಗೆ ಏನು ಚಂದ ಕಾಣ್ತದ ಅಂತ ಕೇಳಿದ್ನಂತ ಒಬ್ಬತ್ತು. ಕೈಗೆ ಏನು ಚಂದ ಕಾಣ್ತದ? ಏ ಕೈಗೆ ಬ್ರಾಸ್ಲೆಟ್ ಚಂದ ಕಾಣ್ತದ, ಕೈಗೆ ಕಡಗ ಚಂದ ಕಾಣ್ತದ, ಕೈಗೆ ಪೆನ್ ಚಂದ ಕಾಣ್ತದ, ಕೈಗೆ ಏನು ಚಂದ ಕಾಣಂಗಿಲ್ಲ ಅಂತ, ಕೈಗೆ ಏನು ಚಂದ ಕಾಣತ್ತಂತ, ದಾನ ಚಂದ ಕಾಣತ್ತಂತ ದಾನ. ಹಿಂಗೆ ಕೊಟ್ಟು ನೋಡ್ರಿ, ಅಲ್ಲಿ ಕುಂತಾರಲ್ಲ ಬರಿಲಕ್ಕೆ, ಹಿಂಗೆ ಬರಿಸಿ ನೋಡ್ರಿ ಎಷ್ಟು ಚಂದ ಕಾಣ್ತದೆ ನಿಮ್ಮ ಕೈ. ಅಲ್ಲಿ ಬರ್ಸ್ರಿ ಹಿಂಗೆ ದಾನ, ನಿಮ್ಮ ಕೈ ಭಾಳ ಚಂದ ಕಾಣುತ್ತೆ. ಕೊಡುವಂಥ ಕೈನೂ ಚಂದ ಕಾಣ್ತದ, ಬರೆಯುವಂಥ ಕೈನೂ ಚಂದ ಕಾಣ್ತದ. ಕರಕೆ ಭೂಷಣ ಯಾವುದಂದ್ರೆ ಕರಕೆ ಭೂಷಣ ಕೈ ದಾನ. ಮೌನೇಶ ಎಬಸಂತ ಹೋಗ್ತಾನ, ಕರೆ ಕರೆನೆ ಹೋಗಿ ನೋಡ್ತಾರೆ, ಏಳು ನಂತರ ಹೋಗ್ಬಿಡ್ತದೆ. ಯಪ್ಪ ತಪ್ಪಾಯ್ತಂತ ಕಾಲಿಗೆ ಬಿದ್ದು ಅಂತ ಕಾಣದ್ರಾಗ ಮೌನೇಶ ಮಾಯ ಆಗಿಬಿಟ್ಟಿತ್ತು. ಶರಣರ ಜೊತೆಗೆ, ಸಾಧು ಸತ್ಪುರುಷರ ಜೊತೆಗೆ ಎಂದೂ ಹುಡುಗಾಟಿಗೆ ಆಡಬಾರ್ದು, ಅರಿತು ಬಾಳಬೇಕು. ಅಲ್ಲಿಂದ ಮೌನ ಪರಮಾತ್ಮ ಎಲ್ಲಿಗೆ ಬಂದ ಅಂತ ಕೇಳಿದ್ರೆ ಲಕ್ಷ್ಮೇಶ್ವರಕ್ಕೆ ಬರ್ತಾನೆ. ಲಕ್ಷ್ಮೇಶ್ವರಕ್ಕೆ ಹೆಂಗೆ ಬಂದ ಅಂತ ಕೇಳಿದ್ರೆ ಕದುರನ್ನು ಮಾರುವಂತ, ಕದುರಂದ್ರೆ ಗೊತ್ತಲ್ಲ, ಅದು ಬಟ್ಟಿ ನೋಯದು, ಬಟ್ಟಿ ನೂಲೋದು, ಬಟ್ಟಿ ನೂಲ್ಕೋಂತ ಬಟ್ಟಿ ನೂಲ್ಕೋಂತ ಕದರು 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 ಅಂತ ಮಾರ್ಕೋತ ಬಂದ.
ಕದರನ್ನು ಯಾಕೆ ಮಾರಿದ ಮೌನ ಪರಮಾತ್ಮ ಅಂದ್ರ, ಯಾರೂ ಕುಂತು ಉಣಬ್ಯಾಡ್ರಿ, ಕಾಯಕವನ್ನು ಮಾಡಿ ಬದುಕ್ರಿ. ಮನ್ಯಾಗ ಕುಂತು ಕಟ್ಟಿ ಮೇಲೆ ಕುಂತು ಮಂದಿ ಮಾತಾಡ್ಕೋತ ಬದುಕಬೇಡ್ರಿ, ದುಡಿರಿ. 1000 ಕೋಟಿ ರೂಪಾಯಿ ಮನ್ಯಾಗ ಆಸ್ತಿ ಇದ್ರೂ ಕೂಡ ಮನುಷ್ಯ ದುಡಿಬೇಕಂತ, ಏನಾದ್ರೂ ಒಂದು ಕೆಲಸ ಮಾಡ್ಬೇಕು. ನಹಿ ಕ್ಷಣಮಪಿ ಕರ್ಮಕೃತಮ್ ಅಂತ ಬರ್ತದ ಭಗವದ್ಗೀತೆಯಲ್ಲಿ. ಒಂದು ಕ್ಷಣನೂ ಕೂಡ ಕರ್ಮ ಮಾಡ್ಲಾರದೆ ಬದುಕಬಾರ್ದು. ಕರ್ಮ ಅಂದ್ರೆ ಕೆಲಸ. ಕುಂದ್ರೋದು ಒಂದು ಕೆಲಸ, ನೋಡೋದು ಒಂದು ಕೆಲಸ, ಕೊಡೋದು ಒಂದು ಕೆಲಸ, ಬರೆಯೋದು ಒಂದು ಕೆಲಸ. ಒಂದು ಕ್ಷಣ ಕೂಡ ಏನು ಮಾಡ್ಲಾರ್ದಿರಕ್ಕಾಗಲ್ಲ. ಮಕ್ಕೊಂತೀವಿ, ಅದೊಂದು ಕೆಲಸ. ಏನಾದರೂ ಮಾಡ್ಬೇಕಂತ ತಿಳ್ಕೊಂಡು ಕದ್ರು ಮಾರ ಅಂದ್ರೆ ಎಲ್ಲರೂ ಕಾಯಕ ಜೀವಿಗಳಾಗಿ ಬದುಕ್ರಿ ಅಂತ ತಿಳ್ಕೊಂಡು ಮೌನ ಪರಮಾತ್ಮ ಕದರು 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 ಅಂತ ಹೋಗ್ತಾನ ಮಾರ್ಕೊಂತ ಲಕ್ಷ್ಮೇಶ್ವರದಾಗ. ಆ ಊರಾಗ ಒಬ್ಬ ಹೆಣ್ಮಗಳು ಪಿಡ್ಡವ್ವ ಅಂತ, ವಯಸ್ಸಾದ ಹೆಣ್ಮಗಳು, ವಯಸ್ಸಾಗಿರ್ತಕ್ಕಂಥ ಹೆಣ್ಮಗಳು ಪಿಡ್ಡವ್ವ ಮುದುಕಿ ಅಲ್ಲಿ ಕುಂತಿರ್ತಾಳ. ಏ ಕದರು ಅಂದ್ಲಂತ. ನೋಡ್ರಿ, ಅವನ ಹೆಸರು ಗೊತ್ತಿಲ್ಲ ಅಕ್ಕಿ ಅವನಿಗೆ, ಅಕ್ಕಿಗೆ. ನಮಗೆ ಮನೆ ಮುಂದೆ ಐಸ್ ಕ್ರೀಮ್ ಮಾಡ್ತಾರೆ ನೋಡ್ರಿ, ಅವ್ರ ಹೆಸರು ಗೊತ್ತಿಲ್ಲ. ಏ ಐಸ್ ಕ್ರೀಮ್, ಅವನ ಹೆಸರು ಐಸ್ ಕ್ರೀಮ್ ಅಂತೀರಲ್ಲ. ಇಲ್ಲಿ ಮನುಷ್ಯ ಕದರು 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 ಕದರು. ಆ ಮುದುಕಿ ಪಿಡ್ಡವ್ವ ಅಂದ್ಲು, ಏ ಕದರು ಬಾ ಇಲ್ಲಿ. ಕದರು ಅಂದ್ಗಳ ಮೌನ ಪರಮಾತ್ಮ ಹೋಗಿ ಅಲ್ಲಿ ನಿಂತಂತ, ಯಪ್ಪ ಕದರು ಮಾರವನೇ, ನನಗೊಂದು ಕದರು ಬೇಕಾಗ್ಯದ, ಒಂದು ಕದರು ಕೊಡು, ನಾನು ಕದರು ಮಾರ್ಲಕ್ಕೆ ಬಂದೀನಿ, ಎಷ್ಟು ಕದರಿಗೆ ಎಷ್ಟು ಅಂತ ಕೇಳಿದ್ಲು. ಒಂದಾಣಿ. ಅವಾಗಿನ ಕಾಲದ ರೊಕ್ಕ ಒಂದಾಣಿ, ಒಂದಾಣಿ. ಆಕೆ ಅಂದ್ಲಂತ ಪಿಡ್ಡವ್ವ, ನನ್ನ ಬಲ್ಲಿ ರೊಕ್ಕ ಇಲ್ಲ, 1 ರೂಪಾಯಿ ಇಲ್ಲ, ಎಂಟಣೆ ಇಲ್ಲ, ನಾಲ್ಕಣೆ ಇಲ್ಲ, ಒಂದು ಪೈಸೆ ಇಲ್ಲ ಪರಮಾತ್ಮ, ನನಗೆ ಕದರ್ ಬೇಕಾಗ್ಯದ, ಉದ್ರಿ ಕೊಡು. ಹಾಗೆ ಮೌನೇಶ್ ಅಂದ, ನೀನು ಕೂನ ಇಲ್ಲ, ಗೊತ್ತಿಲ್ಲ, ಏನಿಲ್ಲ, ನಿನ್ನ ಕದ್ರ ಹೆಂಗೆ ಉದ್ರಿ ಹೆಂಗೆ ಅನ್ಬೇಡಪ್ಪ, ನಾ ಭಾಳ ಸತ್ಯವಂತಳು, ನಾನು ಭಾಳ ಪ್ರಾಮಾಣಿಕ ಹೆಣ್ಮಗಳು, ಯಾರಿಗೂ ಮೋಸ ಮಾಡೋವಳಲ್ಲ, ಯಾರಿಗೂ ವಂಚನೆ ಮಾಡೋವಳಲ್ಲ, ನಿನ್ನ ರೊಕ್ಕ ಇಟ್ಕೊಳ್ಳಂಗಿಲ್ಲ, ಕೈ ಮುಗಿದು ಕೇಳ್ತೀನಿ, ಕದರು ಕೊಡು ಒಂದಾಣೆ. ಆವಾಗ ಮೌನೇಶ್ ಅಂದಂತ, ಮತ್ತೆ ಈ ಕದ್ರಿನ ರೊಕ್ಕ ಯಾವಾಗ ವಾಪಸ್ ಕೊಡ್ತಿ, ಯಾವಾಗ ಕೊಡ್ತಿ ರೊಕ್ಕ? ಅವತ್ತು ಗುರುವಾರ ಇತ್ತು, ಗುರುವಾರ ಇತ್ತು, ಸೋಮವಾರ ಕೊಡ್ತೀನಿ ಅಪ್ಪ, ಸೋಮವಾರ ದಿವಸ ಅದು ರೊಕ್ಕ ಕೊಡ್ತೀನಿ, ಏನು ಗ್ಯಾರಂಟಿ? ನೀ ಸೋಮವಾರ ಏನು ಕೊಡ್ತೀನಿ ಅಂತ ಏನು ಗ್ಯಾರಂಟಿ ಅಂದ್ರೆ, ನಮ್ಮೂರ ದೇವರಾಗಿರ್ತಕ್ಕಂಥ ಸೋಮನಾಥನ ಮೇಲೆ ಆಣೆ. ಆ ಊರು ದೇವರು ಸೋಮನಾಥ, ಲಕ್ಷ್ಮೇಶ್ವರ ದೇವರು. ಹೆಂಗೆ ಒಂದೊಂದು ಊರಿಗೆ ಒಂದೊಂದು ದೇವರು ಇರ್ತಾವೆ. ನಮ್ಮೂರಿಗೆ ಯಾವುದು? ಸರ್ವಸ್ವೇಶ್ವರ, ಸಂಗಮೇಶ್ವರ, ಭೀಮರಾಯ ಮುತ್ತೆ ಅಂತ ನಮ್ಮೂರು ಶಾಪೂರ್ ದೇವತೆಗಳಂತೀವಿ. ವಿಶ್ವಕರ್ಮ ಕುಲ ದೇವತೆ ಕಾಳಮ್ಮ. ನಮ್ಮೂರ ದೇವನಾಗಿರ್ತಕ್ಕಂಥ ಆಣಿ ಮಾಡಿ ಹೇಳ್ತೀನಿ, ಆಣಿ ಮಾಡಿ ಹೇಳ್ತೀನಿ, 1 ರೂಪಾಯಿ ಇಟ್ಕೊಳ್ಳಂಗಿಲ್ಲ ನಿಂದು ಒಂದಾಣೆ. ಸೋಮವಾರ ದಿವಸ ಸೋಮನಾಥನ ಮೇಲೆ ಆಣಿ ಮಾಡಿ ಹೇಳ್ತೀನಿ ಅಪ್ಪ, ಸುಳ್ಳಾಡಂಗಿಲ್ಲ, ನನಗೆ ಒಂದಾಣೆ ರೊಕ್ಕ ಕೊಡ್ತೀನಿ, ನನಗೆ ಕದರು ಕೊಡುವಂಥ ಮೌನ ಪರಮಾತ್ಮ ಹೇಳ್ತಾನೆ. ಆ ಕದರನ್ನು ಕೊಟ್ಟು, ನೋಡು ಪಿಡ್ಡವ್ವ, ನೋಡು ಪಿಡ್ಡವ್ವ, ಸೋಮವಾರ ದಿವಸ ಮುಂಜಾನೆ ಬರ್ತೀನಿ, ನನ್ನ ದುಡ್ಡು ತಯಾರಿರ್ಬೇಕು. ಸೋಮನಾಥನ ಮೇಲೆ ಆಣಿ ಮಾಡ್ತಾಳ, ನಾನು ನಿಮ್ಮ ದುಡ್ಡು ಕೊಡ್ತೀನಿ, ಸೋಮವಾರ ದಿವಸ ಬಂದು ಒಯ್ಯಿ ಅಂತ ತಿಳ್ಕೊಂಡು ಮೌನೇಶ್ವರನಿಗೆ ಹೇಳಿ ಆ ಕದರನ್ನು ತೆಗೆದುಕೊಂಡು ಒಳಗೆ ಹೋಗ್ತಾಳ. ಮೌನ ಪರಮಾತ್ಮ ಕದರು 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 ಮಾರ್ಕೊಂತ ಹೋಗ್ತಾನ. ಆ ಪಿಡ್ಡವ ಒಳಗೆ ಹೋಗ್ತಾಳ. ವಯಸ್ಸಾಗಿರ್ತಕ್ಕಂಥ ಮುದುಕಿ, ಭಾಳ ಹುಷಾರಿ, ಭಾಳ ಬೆರಿಕಿ, ಭಾಳ ಸತ್ಯವಂತಳಕಿ. ಎಲ್ಲರೂ ಪಿಡ್ಡವನಂಗೆ ಇರಂಗಿಲ್ಲ. ಹಿಂದಕ್ಕಿನ ಕಾಲದಾಗ ಶಂಕರವ್ವ ಅಂತ ಒಬ್ಬಕ್ಕೆ ಬಂದಿಲ್ಲ ನೋಡಮ್, ನಾಳೆಗೆ ಟೈಮ್ ಸಿಕ್ಕರೆ ಹೇಳ್ತೀನಂತ. ನಾಳೆಗೆ ಈ ಡಾಕ್ಟ್ರ್ ಬಲ್ಲಿ ಒಬ್ಬಾಕಿ ಹೆಣ್ಮಗಳು ಬಂದಂತ, 90 ವರ್ಷದ ಮುದುಕಿ, ಹಲ್ಲಿನ ಡಾಕ್ಟ್ರ್ ಬಲ್ಲಿ ಹಲ್ಲು ಹೋಗಿದ್ವು ಅಂತ, ಎರಡೇ ಉಳಿದ್ವು ಅಂತ, ಬ್ಯಾನೆಲ್ಲ ಕತ್ತಿದ್ವು ಅಂತ. ಡಾಕ್ಟ್ರ್ ಬಲ್ಲಿ ಬಂದ್ಲು, ಡಾಕ್ಟರ್ ಸಾಹೇಬ್ರೆ ಅವೆರಡು ಹಲ್ಲು ಕಿತ್ತಿರಿ ಅಂದ್ಲಂತ. ಬಾಯಿ ತೆಗಿಯಂದಂತ ಡಾಕ್ಟ್ರ್. ಆ ಏನು ಸ್ವಲ್ಪ ತೆಗಿಯಂದಂತ. ಆ ಏನು ಸ್ವಲ್ಪ ತೆಗಿಯೇ ಅಜ್ಜಿ ಅಂದ. ಆ ತೆಗಿ ಇನ್ನು ಸ್ವಲ್ಪ, ಬಾಯಿ ಅಡಲ ಮಾಡಿ ಹೆಂಗೆ ತೆಗಿಬೇಕಂದ. ಆ ಏನು ಸ್ವಲ್ಪ ತೆಗಿಯಂದಂತ. ಆಕೆ ಸಿಟ್ಟು ಬಂತಂತ ಮುದುಕಿಗೆ, ಸುಮ್ಮ ಬಾಯಾಗೆ ಬಂದು ಕುಂತ ತೆಗಿಯಂದ್ಲಂತ. ಎರಡು ತೆಗಿಲ್ಲ ಡಾಕ್ಟರ್ ಸಾಹೇಬ, ಸುಮ್ಮ ಒಳಗೆ ಬಾ ಕುಂತಿಗೆ ತೆಗಿಯತ್ತವ. ಮುದುಕರು ಭಾಳ ಬೆರಿಕಿರ್ತಾವು, ತಂಟಕ್ಕೆ ಹೋಗ್ಬಾರ್ದ್ರಿ. ಆ ಪಿಡ್ಡವ ಆ ಕದರನ್ನು ತೆಗೆದುಕೊಂಡು ಒಳಗೆ ಹೋಗಿ ತನ್ನ ಕಾಯಕವನ್ನು ಪ್ರಾರಂಭ ಮಾಡ್ತಾಳೆ. ಗುರುವಾರ ಹೋಯ್ತು, ಶುಕ್ರವಾರ ಹೋಯ್ತು, ಶನಿವಾರ ಹೋಯ್ತು, ಆಯ್ತಾರನು ಹೋಯ್ತು. ಹೆಂಗದ ಮಜಾ. ಆಯ್ತಾರ ದಿವಸ ರಾತ್ರಿ ಮೌನ ಪರಮಾತ್ಮ ಅಂದ, ನಾಳೆಗೆ ಪಿಡ್ಡವನ ಮನೆಗೆ ಹೋಗ್ಬೇಕು ರೊಕ್ಕ ಇಸೋಳಕ್, ವಸೂಲಿ ಮಾಡ್ಲಕ್, ಉದ್ರಿ ಕೊಟ್ಟಾನ ಒಂದಾಣೆ ರೊಕ್ಕಕ್ಕೆ. ಏನಾಯ್ತು ಘಟನೆ ಅಂದ್ರ, ಮರುದಿವಸ ಮುಂಜಾನೆ 8 ಗಂಟೆಗೆ ಬರ್ತೀನಿ, ದುಡ್ಡು ತಯಾರಿಡ ಅಂತ ಹೇಳಿ ಉದ್ರಿ ಕೊಟ್ಟೋಗ್ಯಾನ ಕದರು. ರಾತ್ರಿ 12ಕ್ಕೆ ಪಿಡ್ಡವ ಸತ್ಲು. ಪಿಡ್ಡವು ಸತ್ಲು. ಮುಂಜಾನೆ ಎಲ್ಲ ಊರು ಮಂದಿ ಬಂದರು, ಹೆಣ ತೊಳೆದ್ರು, ಚಲೋ ಸೀರೆ ತಂದ್ರು, ಗ್ವಾಡಿಗೆ ಬಡದ್ರು, ಬಾಯಿ ತೆರಕೊಂಡು ಕುಂತು ಗ್ವಾಡಿಗೆ ಪಿಡ್ಡವ. ಕರೆಕ್ಟ್ 8 ಗಂಟೆಗೆ ಪಿಡ್ಡವು ನಮ್ಮ ಮನೆ ಮುಂದೆ ಮೌನೇಶ್ವರ ಬಂದ. ಮನೆ ಮುಂದೆ ನೋಡ್ತಾರ, ಜಗ್ಗಿ ಮಂದಿ ನಿಂತಾರ, ಬಹಳ ಮಂದಿ ನಿಂತು ಬಿಟ್ಟಾರ. ಏನಾಗ್ಯದ ಈ ಮನೆಗೆ? ಮನೆ ಒಳಗೆ ಎಷ್ಟು ಮಂದಿನ ಇರಲಿ, ಮನೆ ಹೊರಗೆ ಒಂದು 50 ಮಂದಿ ಕುಂತಾರಂದ್ರೆ ಭಾಳ ನಂಬರ್ ಬರ್ತದೆ. ಒಂದು ಏನೋ ಇರ್ತದೆ, ಚಲೋದನ ಇರ್ತದೆ, ಕೆಟ್ಟದನ ಇರ್ತದೆ. ಸುಮ್ಮನೆ ದಾರ್ಯಾಗ ಹೋಗಿ ಮಂದಿ ಭಾಳ ಕುಂತರು ನೋಡ್ರಿ ನೀವು, ಏನಾಗ್ಯದ ಒಂದು ಏನೋ ಅದು ಲಕ್ಷಣ ಗೊತ್ತೇ ಆಗ್ತದೆ, ಚಲೋದ ಕೆಟ್ಟದಂತ.
ಮನೆ ಮುಂದೆ ಹೊರಗೆ ಭಾಳ ಮಂದಿ ನಿಂತ್ರೆ ಗೊತ್ತೇ ಆಗಿಬಿಡ್ತದೆ. ಸುಮ್ಮ ಹೋಗ ಏನಾಗ್ಯದ ಅಂತ ಕೇಳ್ತೀವಿ ನೋಡ್ರಿ, ಏನೋ ಒಂದು ಇರ್ತದ ಒಟ್ಟು. ಅಲ್ಲಿ ಮನೆ ಮುಂದೆ ಜಗ್ಗಿ ಮಂದಿ ನಿಂತಾರ, ಏನಾಗ್ಯದ ಏನಾಗ್ಯದ? ಇವು ಈ ಮನ್ಯಾಗ ಒಬ್ಬ ಹೆಣ್ಮಗಳು ಪಿಡ್ಡವ ಅಂತಿದ್ಲು, ರಾತ್ರಿ 12ಕ್ಕೆ ಸತ್ತಾಳ. ಹಾ ಅಂದ ಮೌನೇಶ್, ಸತ್ತಾಳ? ಯಾರನ್ನ ಕೇಳ ಸತ್ಲ ಅಂದ್ಲ. ಏಯ್ ಮನುಷ್ಯ ಇದೆ ಏನು, ಯಾರನ್ನ ಕೇಳ ಸತ್ಲದ? ಸಾವು ಬಂತು ಸತ್ತಾಳ ಆಕಿ. ಸಾವು ಬಂತು ಸಾಯಲಿ ಬೇಡ ಅನ್ನಂಗಿಲ್ಲ, ಹಂಗೆ ಸಾಯ್ಲಕ್ಕೆ ಬರಂಗಿಲ್ಲ. ನನಗಾಕಿಗೆ ಬೇರೆ ಮಾತುಕತೆ ಯಾವಂದ ಏನು ಬೇರೆ ಅದು ಹೆಂಗೆ ಸತ್ತಳು ಹೇಳ್ರಿ. ಯಾಕೆ ಸತ್ತಳು ಅಂತ ಕೇಳ್ತಾನ ಮೌನೇಶ. ಏ ಹುಚ್ಚ, ಸಾವು ಬಂದದ ಸತ್ತಳ, ಹಂಗೆ ಸಾಯ್ಲಕ್ಕೆ ಬಿಡಂಗಿಲ್ಲ ಅಂದ. ಹಂಗೆಲ್ಲ ಸಾಯ್ಲಕ್ಕೆ ಬಿಡಂಗಿಲ್ಲ, ಹುಡುಗಾಟಿಗೆ ನಾನು ರೊಕ್ಕ ಕೊಡ್ಬೇಕು. ನನ್ನ ಬಲ್ಲಿ ಕದ್ರು ತಗೊಂಡಾಳ ಗುರುವಾರ ದಿವಸ, ನನ್ನ ಕದ್ರಿನ ರೊಕ್ಕ ಕೊಡ್ಲಾರ್ದೆ ಹೆಂಗೆ ಸತ್ತಳು, ನನಗೆ ರೊಕ್ಕ ಕೊಟ್ಟು ಸಾಯಿ ಅಂತ ಹೇಳ್ರಂದ. ಏ ಎಂದನ ರೊಕ್ಕ ಕಂಡಿದಿಲ್ಲ, ಬರೀ ರೊಕ್ಕ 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 ಬಂದಿದಿ, ಹಣಕ್ಕೆ ಬಂದಿದಿ, ಹೊರ್ಲಾಕ ಮಂದಿ ಕಡಿಮೆ ಅದ, ಹೊರಕಂತಿ ಕೂಡಂದ್ರಂತ. ನಾ ಹೆಣ ಹೊರವಲ್ಲ, ಹೆಣ ಹೊರವಲ್ಲ ನಾನು. ಯಾರಿಗೆ ಗೊತ್ತವ ಯಾರಂತ, ಪಾಮರರಿಗೇನು ಗೊತ್ತ, ಸಾಕ್ಷಾತ್ ಪರಶಿವನ ಅವತಾರ ಅದು. ಆ ಪಿಡ್ಡವ ನನಗೆ ಒಂದಾಣೆ ರೊಕ್ಕ ಕೊಡಬೇಕು, ನನ್ನ ರೊಕ್ಕಕ್ಕೆ ಮೋಸ ಮಾಡಿ ಸತ್ತಾಳ, ಆಕೆಗೆ ಅಷ್ಟು ಸರಳ ಬಿಡಂಗಲ್ಲ, ನಾನು ರೊಕ್ಕ ಕೊಟ್ಟು ಸಾಯಿ ಅಂತ ಹೇಳ್ರಿ ಆಕೆಗೆ. ಹೆಣಕ್ಕೆ ಯಾರನ್ನ ಮಾತಾಡಿಸ್ತಾರ, ನಾ ಹುಚ್ಚ ಏನ್ ನೀವು ಸರಿರನ್ನೋ. ಆಗ ಮೌನ ಪರಮಾತ್ಮ ಒಳಗೆ ಪಿಡ್ಡವನ ಬಲ್ಲಿ ಬಂದ. ಆ ಪಿಡ್ಡವನ ಹೆಣವನ್ನ ಗ್ವಾಡಿಗೆ ಬಡದಾರ, ಗೂಟಕ್ಕೆಲ್ಲ ಕಟ್ಟ್ಯಾರ. ಕುಂತಾಳ ಹೆಣ ಹಾಕಿ ಕುಂತದ, ಬಾಯಾಗ ಒಂದಿಟ್ಟು ಹಳ್ಳಿ ಮೂಗನ್ಯಾಗ ಎಷ್ಟು ಚಂದ ಕಾಣ್ತದ್ರಿ ನೋಡ್ಬೇಕು. ಈಗ ಹೆಂಗಿವಿ, ಏನು ಚಂದ, ಏನೇನೋ ಸಾಬೂನು ಹಚ್ಕೊಂಡು ಜಳಕ ಮಾಡಿ, ಮೋತಿಗೆ ಕೈ ಕೈ ಎಲ್ಲ ಕಡೆ ಏನೇನೋ ಹಚ್ಕೊಂಡ್ ಬಂದೀವಿ. ಸತ್ತಾಗ ಏನು ಹಚ್ತಾರ, ಅದೇನು ಬಟ್ಟಿ, ಅದೇನು ಭಸ್ಮ, ಅದೇನು ಸುತ್ತುಳಿ, ಅದೇನು ಗಡಿಗಿ, ಎಲ್ಲರಿಗೂ ಒಂದು ದಿವಸ ಅದು ಬರದೆ. ಅದಕ್ಕೆ ಯಾವತ್ತು ಪವನೋ ನಿವಸತಿ ದೇಹ ತಾವತ್ತು ಕುಶಲಂ ಪೃಚ್ಛತಿ ಗೇಹ. ಎಷ್ಟು ಚಂದ ಹೇಳ್ತಾರೆ ಶಂಕರಾಚಾರ್ಯರು. ಯಾವತ್ತು ಪವನೋ ನಿವಸತಿ ದೇಹ, ಇಲ್ಲಿ ಅಲ್ಲಿ ತನಕ ಉಸಿರದ ಒಳಗಿಲ್ಲ ಅಂತ, ಅದು ಯಾರ ಕಣ್ಣಿಗೆ ಕಾಣಂಗಿಲ್ಲ. ಯಾವತ್ತು ಪವನೋ ನಿವಸತಿ ದೇಹ ತಾವತ್ತು ಕುಶಲಂ ಪೃಚ್ಛತಿ. ನನ್ನೊಳಗೆ ಉಸಿರದಂತೆ ಯಾಕ್ರಿ ಅಪ್ಪವ್ರು ಆರಾಮ್ರೆ ಗುರುಗಳೇ, ಆರಾಮ್ರೆ ಅಪ್ಪರೇ ಅಂತ ಕೇಳ್ತಾರೆ ನನಗೆ. ಕಾಳಸ್ವಾಮಿಗಳು ಆರಾಮ ಆರಾಮ ಏಕ ಒಳಗಿರ್ತಕ್ಕಂಥ ಉಸಿರು ಕೇಳ್ತಾರೆ, ನನಗಲ್ಲ. ಅದು ನಿಂತ ಮೇಲೆ ಸತ್ತ ಮೇಲೆ ಆರಾಮ್ರಿ ಅಂತ ಕೇಳ್ತಾರೆ ಹೆಣಕ್ಕೆ ಯಾರನ್ನ. ಅದಿರೋದೇ 3 ತಾಸು. ಎಲ್ಲಿ ತನಕ ಉಸಿರಿರ್ತದ ತಾವತ್ತು ಕುಶಲಂ, ಅಲ್ಲಿ ತನಕ ಕುಶಲ ವಿಚಾರ ಮಾಡ್ತಾರ. ಗತ್ವತ್ವಾಯೋ ದೇಹ ಪಾಯೆ, ಒಳಗಿರ್ತಕ್ಕಂಥ ಉಸಿರು ಹೋಗಿ ಹೊರಗೆ ಹೋಯ್ತಂದ್ರ ಭಾರ್ಯಾ ಬಿಬ್ಬತಿ ತಸ್ಮೀನ್ ಕಾಯೆ.
ನಮ್ಮ ಜೊತೆಗೆ ಸಂಸಾರ ಮಾಡಿರ್ತಕ್ಕಂಥ ಹೆಂಡತಿ ಕೂಡ ನಮ್ಮ ಹೆಣವನ್ನು ನೋಡಿ 3 ಫೀಟ್ ದೂರ ಕುಂದಿರ್ತಾಳಂತ, ಬಗಲ ಹೆಣದ ಬಗಲ ಕುಂದ್ರಂಗಿಲ್ಲ ಅಂತ ತಿಳ್ಕೋರಿ ನೀವು. ನಮ್ಮ ಜೊತೆಗೆ ಸಂಸಾರ ಮಾಡಿರ್ತಕ್ಕಂಥ ಹೆಂಡತಿ ನಮ್ಮ ಹೆಣ ನೋಡಿ 4 ಫೀಟ್ ದೂರ ಕುಂದಿರ್ತಾಳಂತ ಮೋತಿ ಮುಚ್ಕೊಂಡು. ಅದಕ್ಕೆ ಭಜಗೋವಿಂದಂ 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 ಮೂಢಮತೆ ಸಂಪ್ರಾಪ್ತಿ ಸನ್ನಿಹಿತ ಕಾಲೆ. ಎಷ್ಟು ಚಂದ ಹೇಳ್ತಾರೆ. ನೀನು ಭಜಗೋವಿಂದ ಭಗವಂತನ ನಾಮಸ್ಮರಣೆ ಮಾಡಿಬಿಟ್ರೆ ಆ ಅದು ಗೋವಿಂದ ಅಂತಕ್ಕಂಥ ನಾಮ ಮಾತ್ರ ನಿನ್ನ ಜೊತೆಗೆ ಯಾವಾಗಲೂ ಇರ್ತಂತಕ್ಕಂಥ ಮಾತು ಹೇಳ್ತಾರ. ಆ ಹೆಣದ ಮುಂದೆ ಹೋದ್ರಂತ, ಏ ಪಿಡ್ಡವ ಪಿಡ್ಡವ, ಯಾಕೆ ಸತ್ತಿ? ಮೋಸ ಮಾಡಬಾರ್ದು ಯಾರಿಗೂ. ನಿಮ್ಮೂರ ದೇವರಾಗಿರ್ತಕ್ಕಂಥ ಸೋಮನಾಥನ ಮೇಲೆ ಆಣಿ ಮಾಡಿ ನನ್ನ ಬಳಿ ಕದರನ್ನು ತೆಗೆದುಕೊಂಡು ನೀನು ನನಗೆ ದುಡ್ಡನ್ನು ಕೊಡದೆ ಸಾಯ್ತಿ. ನೀನು ನನ್ನ ದುಡ್ಡನ್ನು ಕೊಟ್ಟು ಸಾಯಿ, ಇಲ್ಲಂದ್ರೆ ನಿನ್ನ ಹೆಣ ಮಣ್ಣು ಮಾಡ್ಲಕ್ಕೆ ಬಿಡಂಗಿಲ್ಲ ಅನ್ನಂತ ಹೆಣದ ಮುಂದೆ ನಿಂತು ಮೌನೇಶ್ವರ ಇವನ ಮಾತನ್ನು ಕೇಳಿರ್ತಕ್ಕಂಥ ಹೆಣ ಪಿಡ್ಡವ್ವ ಕಟ್ಟಿರ್ತಕ್ಕಂಥ ಹಗ್ಗ ಎಲ್ಲ ಛಟ್ ಅಂತ ಸಿಡಿದು ಜೀವಂತವಾಗಿ ಎದ್ದು ನಿಂತು ತೆಳಗಿದ್ದು ಮೌನೇಶ್ವರನ ಕಾಲಿಡದ್ಲಂತ. ಸತ್ತ ಹೆಣ ಅವು ಹೊರಗಿದ್ದು ಓಸು ನೋಡ್ಲಕತ್ತು ಅಂತೆಲ್ಲ, ಅವು ತಯಾರು ಮಾಡ್ಲಕತ್ತಾವ, ಅವು ಓಸು ಮೂರ್ಚೋಗಿ ಬಿದ್ದು ಅಂತ. ಏನು ಪಿಡ್ಡವ್ವ, ಯಪ್ಪ ನಾ ಏನು ಮಾಡ್ಲಪ್ಪ, ಸೋಮವಾರ ದಿವಸ ನಾನು ರೊಕ್ಕ ಕೊಡ್ತೀನಿ ಅಂತ ನಾ ಹೇಳಿದ್ದೆ ಖರೆ, ಮತ್ತು ರಾತ್ರಿ ಫೋನ್ ಮಾಡಿದವ ಯಾರು? ಶಿವ. ಮ್ಯಾಲಿಂದ ಫೋನ್ ಬಂತು ಬಾ ಅಂತ, ಅದಕ್ಕೆ ನಾವು ಆದೆ. ಎಲ್ಲರಿಗೆ ಒಂದು ದಿವಸ ಬರ್ತದ ಫೋನು, ಚಲೋತ್ನಾಗೆ ಚಾರ್ಜ್ ಮಾಡಿಸ್ರಿ, ರೀಚಾರ್ಜ್ ಮಾಡಿರಿ, ಬ್ಯಾಟ್ರಿ ಫುಲ್ ಇರಲಿ. ಯಾರ ಫೋನು? ಹೆಂಡತಿದ ಮಕ್ಕಳದಲ್ಲ. ಅಲ್ಲಿಂದ ಬಂತಂದ್ರೆ ತಡನೇ ಇಲ್ಲ, ಸುಮ್ಮನೆ ಹೋಗೋದೆ, ಏನು ಬೇಡ ಸಂಕಟ. ನನ್ನ ದುಡ್ಡು ಕೊಡ್ಲಾರ್ದೆ ನೀ ಸತ್ಯದಂತ ನಿನ್ನ ದುಡ್ಡು ವಸೂಲಿ ಮಾಡ್ಲಿಕ್ಕೆ ಬಂದೀನಿ, ನನ್ನ ದುಡ್ಡು ಕೊಡು. ಯಪ್ಪ, ನಿನ್ನ ದುಡ್ಡನ್ನು ನಾನು ನಿಜವಾಗಿ ದೇವರ ಸಾಕ್ಷಿಯಾಗಿ ನಮ್ಮೂರ ಸೋಮನಾಥನ ಮೇಲೆ ಆಣೆ ಮಾಡಿ ಹೇಳ್ತೀನಿ ಯಪ್ಪ, ನಿನ್ನ ದುಡ್ಡು ನಾ ಮುಣುಗಿಸಿಲ್ಲ, ನಿನಗೆ ವಂಚನೆ ಮಾಡಿಲ್ಲ, ನಿನಗೆ ಮೋಸ ಮಾಡಿಲ್ಲ. ನಿನ್ನ ದುಡ್ಡು ಕೊಡಬೇಕಂತ ತಿಳ್ಕೊಂಡು ತಯಾರು ಮಾಡಿ ಅಲ್ಲಿ ಮ್ಯಾಲೆ ಜಂತಿಯಾಗಿ ಇಟ್ಟು ನೋಡನ್ಲು ಅಂತ. ನಿನ್ನ ದುಡ್ಡು ಮ್ಯಾಲೆ ಜಂತಿಯಾಗದಪ್ಪ, ಮುಂಜಾನೆ ನೀ ಬರ್ತಿ ತೆಗೆದು ಕೊಡ್ಬೇಕಂದೆ, ರಾತ್ರಿನೇ ಭಗವಂತನ ಆಣೆ ಆಯ್ತು ಬಾ ಅಂತ ಹೋಗಿನಪ್ಪ. ಅಂದ್ರೆ ನಾ ಯಾಕೆ ಹೇಳ್ತೀನಂದ್ರ, ಮೌನೇಶ್ವರ ಸತ್ತಂತ ಪಿಡ್ಡವನ ಬಲ್ಲಿ ಎಬ್ಬಿಸಿ ಯಾಕೆ ದುಡ್ಡು ಇಸ್ಕೊಂಡ್ರಂದ್ರ, ಯಾರ ಋಣದಾಗ ಸಾಯ್ಬ್ಯಾಡ್ರಿ. ಎಷ್ಟು ಮಂದಿ ಎಷ್ಟು ಮಂದಿ ಎಷ್ಟು ಮಂದಿದ ರೊಕ್ಕ ಮುಣಗಿಸ್ತಾರ ಗೊತ್ತಾ? ತಗೊಳ್ಳೋ ಟೈಮ್ನಾಗ ಹೆಂಗಿರ್ತದ, ವಸೂಲಿ ಮಾಡ್ಲಕ್ಕೆ ಬಂದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ತಾರೆ.
ಸಾಲ ದೇವ್ರದಾಗಲಿ, ಗುರುಗಳದಾಗಲಿ, ಬಂಧು ಬಳಗದ್ದಾಗಲಿ, ಯಾರ ಋಣದಲ್ಲಿ 1 ರೂಪಾಯಿ ಋಣದಾಗ ಬಿದ್ದು ಸಾಯಬೇಡ್ರಿ. ಋಣಮುಕ್ತರಾಗಿ ಸಾಯ್ಬೇಕು. ಎಲ್ಲರೂ ಋಣಮುಕ್ತರಾಗಿ ಸಾಯ್ಬೇಕಂತ ದೃಷ್ಟಿಯಿಂದ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಮೌನೇಶ ಆ ಸತ್ತಂತ ಪಿಡ್ಡವನ ಬಲ್ಲಿ ದುಡ್ಡನ್ನು ಇಸ್ಕೊಂಡು, ನೀನು ಮುಕ್ತಳಾದೆ ಪಿಡ್ಡವ್ವ, ಇವತ್ತಿನಿಂದ ನಿನಗೆ ಮುಕ್ತಿ ಆಗ್ತದ, ನಿನಗೆ ಯಾರ ಪಾದ ಸಿಗಂಗಿಲ್ಲ, ಸೋಮನಾಥೇಶ್ವರನ ಪಾದ ನಿನಗೆ ಪ್ರಾಪ್ತಿ ಆಗ್ತದ ಅಂತ ತಿಳ್ಕೊಂಡು ಆಕೆ ಕೈ ಮೇಲೆ ತಲೆ ಮೇಲೆ ಕೈ ಇಟ್ರಂತ. ಆಕೆ ಅನ್ಲಂತ, ಯಪ್ಪ ನಾ ಸಾಯಲೇ ಅಂತ ಕೇಳಿಲ್ಲ ಅಂತ. ಹಿಂಗಿರ್ಬೇಕಾಗಿತ್ತು ರೀ, ಭಾರಿ ಆತಿತ್ತು. ಏನು ಮಾಡ್ಬೇಕು, ನಮಗೂ ಯಾವ ಬೇಕು ಸಾಯಂಗಿರ್ಬೇಕಾಗಿತ್ತು, ಯಾವ ಬೇಕು ಬದುಕಂಗೆ ಕಾಯಂ ಸಾಯ್ತೀವಿ ಅಂದ್ರೆ ಇಟ್ಟದ ನಮ್ಮ ಮನೆ ಬರ. ಬೇಡದಾಗ ಸಾಯೋದು, ಬೇಕಾದಾಗ ಬದುಕಂಗಿತ್ತು. ನಂಬಲ್ಲಿ ಒಂದು ರಿಮೋಟ್ ಕಂಟ್ರೋಲ್ ಇದ್ರೆ ಏನಾಗ್ತಿತ್ತು? ಯಪ್ಪ ನಾ ಸಾಯಲೇ ಅಲ್ಲ ಅಂತ ಹೋಗಿ ಬಾ ಪಿಡ್ಡವ್ವ. ಆ ಭಗವಂತನ ಪಾದಕ್ಕೆ ನಮಸ್ಕಾರ ಮಾಡಿ ಗಾಡಿಗೆ ಹೋಗಿ ಕುಂತು ಜೀವ ಬಿಟ್ಲಂತ ಪಿಡ್ಡವ್ವ. ಜಗದ್ಗುರು ಮೌನೇಶ್ವರ ಮಹಾರಾಜ ಕಿ.